ಹೌದು ವೀಕ್ಷಕರೇ, ನೆಲಮಂಗಲ ತಾಲೂಕು ಸೋಂಪುರ ಹೋಬಳಿಯ ಎಡೆಹಳ್ಳಿ ಗ್ರಾಮದ ಸರ್ವೆ ನಂಬರ್ ತೊಂಬತ್ತೇಳರಲ್ಲಿ ಒಂದು ಎಕರೆ ಇಪ್ಪತ್ತು ಗುಂಟೆ ಜಮೀನಿನಲ್ಲಿ ರಾಗಿ ಬೆಳೆ ಹಾಕಲಾಗಿತ್ತು. ಸುಮಾರು ದಿನಗಳ ಹಿಂದೆ ಯಾರೋ ಕಿಡಿಗೇಡಿಗಳು ರಾಗಿ ಹೊಲಕ್ಕೆ ಬೆಂಕಿ ಇಕ್ಕಿದ್ರು. ರಾಗಿ ಹೊಲವನ್ನ ಪರಿಶೀಲಿಸಲು ಇಂದು ದಂಡಾಧಿಕಾರಿಗಳು ಜಮೀನಿನ ಮಾಲೀಕರು ಮತ್ತು ಗ್ರಾಮಸ್ಥರ ಅಭಿಪ್ರಾಯ ತಿಳಿಯಲು ಎಡೆಹಳ್ಳಿ ಗ್ರಾಮಕ್ಕೆ ಆಗಮಿಸಿದ್ರು. ದಂಡಾಧಿಕಾರಿಗಳು ಜಮೀನು ಮಾಲೀಕರು ಮತ್ತು ಸ್ಥಳೀಯರನ್ನ ಹೇಳಿಕೆ ಪಡೆದು ಸೂಕ್ತ ದಾಖಲೆಗಳನ್ನ ಪರಿಶೀಲಿಸಿ ನಂತರ ನ್ಯಾಯ ದೊರಕಿಸಿಕೊಡೋದಾಗಿ ತಿಳಿಸಿದ್ರು. ಮಂಜುನಾಥ್ ಮಾತನಾಡಿ, ಈ ವರ್ಷ ರಾಗಿ ಬೆಳೆಯನ್ನ ಹಾಕಿದ್ದು ಈ ಜಮೀನು ನ್ಯಾಯಾಂಗದಲ್ಲಿದ್ದು, ನಾನು ಸುಮಾರು ವರ್ಷಗಳಿಂದ ಈ ಜಮೀನಲ್ಲಿ ಉಳುಮೆ ಮಾಡ್ತಿದ್ದು, ಈ ಬಾರಿಯೂ ಕೂಡ ನಾನೇ ಉಳುಮೆ ಮಾಡಿ ರಾಗಿ ಬೆಳೆಯನ್ನ ಹಾಕಿದ್ದು. ಆದ್ರೆ ಫಸಲು ಕಟಾವಿಗೆ ಬಂದ ಸಮಯದಲ್ಲಿ ಯಾರೋ ಕಿಡಿಗೇಡಿಗಳು ಬೆಂಕಿ ಹಚ್ಚಿದ ಕಾರಣ ಫಸಲು ನಾಶವಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನೆಲಮಂಗಲ ದಂಡಾಧಿಕಾರಿಗಳು ನಮ್ಮ ಜಮೀನಿಗೆ ಭೇಟಿ ನೀಡಿ ಫಸಲನ್ನ ವೀಕ್ಷಣೆ ಮಾಡಿ ಸ್ಥಳೀಯರ ಹೇಳಿಕೆ ಪಡೆದಿದ್ದಾರೆ. ಸೂಕ್ತ ದಾಖಲೆಗಳನ್ನ ಪರಿಶೀಲಿಸಿ ನನಗೆ ಆಗಿರುವ ನಷ್ಟಕ್ಕೆ ತಕ್ಕ ಪ್ರತಿಫಲವನ್ನ ಒದಗಿಸಿಕೊಡ್ತಾರೆ ಎಂದು ನಾನು ನಂಬಿದ್ದೀನಿ ಅಂತ ಮಂಜುನಾಥ್ ತಿಳಿಸಿದ್ರು.
ನಂಬಾಗೋದು ಹೊನ್ನಮ್ಮ ಬಿನ್ ಚಿಕ್ಕರುದ್ರಯ್ಯ ಇವ್ರ ಹೆಸರಲ್ಲೇ ಉಳ್ಕೊಂಡಿರುತ್ತೆ.
ಹೊನ್ನಮ್ಮನ ಹೆಸರಲ್ಲೇ ಇರುತ್ತೆ. ಸರಿ, ಹಾಂ
ಉಳ್ಕೊಂಡಿದ್ದಾಗ ನೋಡಿ, ಕಂಪ್ಯೂಟರ್ ಪಾಣಿಲೂ ಅದೇ ಬರುತ್ತೆ. ಒಂದು ಎಕರೆ ಇಪ್ಪತ್ತು ಗುಂಟೆ ಪಾರ್ವತಮ್ಮ ಹೊನ್ನಮ್ಮ ಬಿನ್ ಚಿಕ್ಕರುದ್ರಯ್ಯ ಇವ್ರದ್ದಾಯ್ತು.
ಸರಿ, ಆಮೇಲೆ
ಮಂಜುನಾಥ್ ಅವ್ರದ್ದು ಬಂದೈತೆ ಸರ್.
ನಮ್ದು ಈಗ ಅಲ್ಲಿ ಪ್ರಾಣಿ ಪ್ರೆಸೆಂಟ್ ಪ್ರಾಣಿ ಬರ್ತಾ ಸ್ವಾಮಿ.
ನೋಡಿ, ಎರಡ್ ಸರ್ ನಾನು ಅವ್ರು ಮಾತಾಡುವಾಗ ನೀವು ಸ್ವಲ್ಪ ಸುಮ್ಮನೆ ಇರಕ್ಕೆ.
ಎ ಸಿನಲ್ಲೇ ಇದು ಮಾಡಿಸಿದಾರೆ ಅದು.
ಎರಡರಿಂದ ನಾಲ್ಕರವರೆಗೂ ಐತೆ. ನೆಕ್ಸ್ಟ್ ಇಯರು ಎರಡು ಸಾವಿರದ ಮೂರಲ್ಲಿ ಇನ್ನೊಂದು ವಿಭಾಗ ಮಾಡ್ಕೊಂತಾರೆ. ಹೊನ್ನಮ್ಮ ಬಿನ್ ಚಿಕ್ಕರುದ್ರಯ್ಯನ ನಮ್ಮ ತಾಯಿ ಅಂತ ಸೇರ್ಬಿಟ್ಟು ನಮ್ಮ ಭಾಗದನ್ನ ಇನ್ನೊಂದ್ಸಲ ಎಮ್ ಆರ್ ಮಾಡ್ಕೊಂಡಿದ್ದಾರೆ. ನೋಡಿ, ಇಪ್ಪತ್ತೆರಡು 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 ಗುಂಟೆ
ಆಮೇಲೆ ಆಯ್ತು,
ಇಲ್ಲ ಸ್ವಾಮಿ, ತಪ್ಪು ಸ್ವಾಮಿ, ತಪ್ಪು ಸ್ವಾಮಿ.
ಇಲ್ಲೇ ಕಾಣಿಸುತ್ತಲ್ಲ, ಪಿಕ್ಚರ್
ಅವ್ರು ಹೇಳಿ.
ಸುಮ್ಮನೆ ಮಾತಾಡ್, ಅವ್ರು ಓದತಕ್ಕ
ಇಲ್ಲೇ ಐತಲ್ಲ ಸರ್,
ಆಯ್ತು, ನಿಮ್ಮ ಸ್ಟೇಟ್ಮೆಂಟ್ ಮತ್ತೆ ತಗೋತೀನಿ.
ಸುಮ್ಮನಿರ್ಬೇಕು.
ಮಾತಾಡ್ಬೇಡ್ರಿ ಸುಮ್ಮನೆ.
ಈಗ ಅವ್ರು ಹೇಳಿದ್ ಬರೀತಾ ಇದ್ದೀನಿ.
ಹಾ, ಮಾತಾಡ್ಬೇಡ ನೀನು. ಸಂಬಂಧಿಕರು ಮನೇಲೂ ಮಕ್ಕಳಿಗೆ ಹೆಂಗ್ ಮಾತಾಡ್ತೀಯ?
ಹಲೋ ಅಮ್ಮ,
ಕೆ ಡಿ
ಇದು ಅಲ್ಲಿ ಸುಮ್ಮನಿರ್ಬೇಕು.
ಸುಮ್ಮನಿರ್ಬೇಕು, ನಾನಿಲ್ಲಿರುವ ಹಂಗೆಲ್ಲ ಮಾತಾಡಂಗಿಲ್ಲ.
ಇಲ್ಲಿ ಇವ್ರು ಏನ್ ಬರ್ಕಂತವ್ರು ಸುಮ್ಮನಿರ್ಬೇಕು.
ನಮಗೂ ಬೇಜಾರಾಗ.
ನೆಂಟ್ರ ಮನೇಲಿ ಹೋದಾಗ ಹೋಗಿವಂತೆ ಸುಮ್ಮನಿರ್ಬೇಕು.
ಕೆ ಡಿ ಬಿಲ್ ನೋಟಿಫಿಕೇಶನ್ ಆಗುತ್ತೆ ಸರ್ ಎರಡ್ ಸಾವಿರದ ಐದರಲ್ಲಿ. ಪಾರ್ವತಮ್ಮ, ಹೊನ್ನಮ್ಮ, ಒಣಗಂಗಯ್ಯ, ಗಂಗಾಧರಯ್ಯ, ಮಂಜುನಾಥ. ಮಂಜುನಾಥ ಅವ್ರದ್ದು ಅಕ್ವಿಸಿಷನ್ ಆಗುತ್ತೆ ನೋಡಿ ಸರ್.
ಈ ಪಾಣಿದಾರರೆಲ್ಲ ಸ್ವಾಮಿ ಅವ್ರು ಗೊತ್ತಿಲ್ಲ, ಅವ್ರು ಯಾರು ಅಂತಲೇ ಗೊತ್ತಿಲ್ಲ.
ಇಲ್ಲಿ ಇಲ್ಲೇ ಕೆ ಡಿ ಬಿ ತೆಗ್ದಿರೋದು ಹೊನ್ನಮ್ಮ, ಒಣಗಂಗಯ್ಯ, ಗಂಗಾಧರಯ್ಯ, ಮಂಜುನಾಥ.
ಆಗಿದೆ ಹಂಗೆ ನಮ್ಮ ಜಮೀನು ಅದಾಗಿತ್ತು, ಆಗಿದೆ ಸ್ವಾಮಿ. ಹಂಗೆ
ಕೆ ಡಿ ಬಿ ಒಂದ್ ಎಕರೆ ಇಪ್ಪತ್ತು ಗುಂಟೆ ಹೋಗುತ್ತೆ ಅಂತ ಇದಕ್ಕೂ ಹೋಗಿದ್ದಾರೆ.
ಆಂಡಿಲ್ಲ ಬಂದು ಸ್ವಾಮಿ ತಬ್ಬಿಲ್ಲ ಕಾಂಪನ್ಸೇಷನ್ ತಗೊಂಡಿಲ್ಲ ನಾವು.
ನಾವು ಆಮೇಲೆ ನಾವು ಇಪ್ಪತ್ತೆರಡು ಗುಂಟೆ ಒಂದು ಪರ್ಚೇಸ್ ಮಾಡಿದ್ದು ಆ ಕಡೆ ಒಣಗಂಗಯ್ಯನಿಗೆ ಚೆಕ್ ಬಂದು ತೊಂಬತ್ತೈದರಲ್ಲಿ ಇವರು ಪಾರ್ಟಿಷನ್ ಆಗಿರೋದು.
ಅವಿದ್ಯಾವಂತರು ಮಾಡ್ಬಿಟ್ಟ ಸ್ವಾಮಿ, ಚೆಕ್ ಬಂದಿ ಮಾಡಿದ್ದಾರೆ
ಇದು ಈ ಜಮೀನು ಅವ್ರದ್ದು. ಇದಕ್ಕೆ ಪೂರ್ವಕ್ಕೆ ಪೂರ್ವಕ್ಕೆ ಲೇಟ್ ಹೊನ್ನಪ್ಪನವರ ಮಗನಾದ
ಸರಿ, ಮುಂದಕ್ಕೆ ಹೇಳಿ.
ಸ್ವಾಮಿ.
ಪುಟ್ಟಗಂಗಯ್ಯನವರ ಜಮೀನು ಪೂರ್ವಕ್ಕೆ.
ಸರಿ, ಮುಂದಕ್ಕೆ ಹೇಳಿ.
ಸ್ವಾಮಿ ಪೂರ್ವಕ್ಕೆ ಸ್ವಾಮಿ, ಆಚೆ ಚೆಕ್ ಬನ್ನಿ ಸ್ವಾಮಿ.
ಸರ್, ಅವ್ರು
ಅವ್ರು ಹೇಳಿ, ಅವ್ರು ಹೇಳಿ.
ಸ್ವಲ್ಪ
ಅವ್ರು ಅವ್ರು ಮಾತಾಡುವಾಗ
ಹಾಂ ಸ್ವಾಮಿ, ಹಾಂ ಸ್ವಾಮಿ, ಸ್ವಾಮಿ.
ಸರ್, ನಾವೇನಾದ್ರು ಅವ್ರು ಮಾತಾಡುವಾಗ ಡಿಸೈಡ್ ಮಾಡಿದ್ವಾ?
ನಾವು ಅವ್ರು ಮಾತಾಡುವ ಮಾತಾಡಿಲ್ಲ.
ಅವ್ರು ಮಾತಾಡುವಾಗ ನಾವೇನೋ
ಅವ್ರು ಮಾತಾಡುವಾಗ ನಾವೇನು ಮಾತಾಡಿಲ್ಲ.
ಆಯ್ತಾಯ್ತು,
ಗಲಾಟೆ ಮಾಡಿದ್ವಾ?
ನಮ್ದು ಹೇಳೋದು ನಾವು ಹೇಳ್ಕೊಂತೀವಿ.
ಇರಿ, ಹೇಳಿ ಒಂದ್ ನಿಮಿಷ ಇರಿ.
ಆಮೇಲೆ ಅವ್ರು ಕೇಳ್ಬಿಡಿ, ಒಮ್ಮ ಕೇಳ್ಬಿಡಿ.
ಹಾಂ, ಹೇಳಪ್ಪ.
ಇದಾಯ್ತಲ್ಲ ಸರ್.
ಹಾಂ,
ನೆಕ್ಸ್ಟು ಎರಡು ಸಾವಿರದ
civil court
eighty one
eighty one ಕಪಿದಲ್ಲ ಅಲ್ಲಿ
ಏ ಸಿವಿಲ್ ಕೋರ್ಟಲ್ಲಿ ಬರ್ಕೊಳ್ರಿ.
ಅವರೇ ಹೋಗಿ ಸ್ವಾಮಿ, ಅವರೇ ಹೋಗಿ
ಆಮೇಲೆ ಇದಕ್ಕೆ ಸಂಬಂಧ
ಇವರು ಹೋಗಿದ್ದಾರೆ.
ನೆಗಳಗೋಣ ಅವನ.
ರಾಗಿ ಹಾಕ್ತೀನಿ, ನಂದು ಇದು ಅಂತ ಹೇಳ್ತಾರೆ, ಎಲ್ಲ ದಾಖಲೆಗಳವೆ.
ಇನ್ನೊಂದು ಪಾಯಿಂಟ್ ಅಲ್ಲಿ ಹೊಲ ಉಳ್ಬೇಕಾದ್ರೆ ಫೋಟೋ ತೆಗ್ದಿದ್ರು ನೀವು.
ಹಾಂ,
that one ಫಸ್ಲು ಬಂದ್ಮೇಲೆ ಯಾರು ಬೇಕು you can show that photos. Photo ನಿಂತ್ಕೊಂಡು ತೋರಿಸ್ಬೋದು. Is not agreed, you can point.
Sir, ಇವರು ಪಾರ್ಟಿನ ಇವ್ರು ಮಾಡ್ಬಿಟ್ಟಿದ್ದಾರೆ ಸರ್. ಡಿವೈಡ್ ಆಗುವ ಡಿವೈಡ್ ಆಗಿದ್ದಾಯಿತು. ಆಮೇಲೆ ರೀಸೆಂಟ್ ಪಾಣಿ ಪಾಣಿ ಮಿಟೇಷನ್ ಬರುತ್ತೆ, ಪಾಣಿ ಮಿಟೇಷನ್ ಕೊಟ್ಟರು. ಇವ್ರು ಹೇಳ್ತಾ ಇರೋದು ಸಾವಿರದ ಒಂಬೈದು ಯಾವುದೋ ಇದನ್ನು ಕೊಡೋರಲ್ಲ ಇವರು. ಇದು ಸರ್ವೆ ನಂಬರ್ ಬಂದು ತೊಂಬತ್ತೇಳು ಯಾವುದೋ ಇದು.
ಆವಾಗ ಇದು ಗೋಮಾಳ ಸರ್ವೆ ನಂಬರ್ ಸೆವೆಂಟಿ ಸೆವೆನ್ ಇತ್ತು. ಆಕಾರ ಬಂದು ದೂರಸ್ಥಾಗಿ ನೈಂಟಿ ಸೆವೆನ್ ಆಯಿತು. ಅದಕ್ಕೆ ರೆಫರೆನ್ಸ್ ಎಲ್ಲ.
ಓಕೆ.
ಆಮೇಲೆ ನಾವು ಈ ಜಮೀನ ಫೈಲ್ ಫೈಲ್ ಕೊಡಪ್ಪ ಇಲ್ಲಿ.
ನೀವೇ
ಅಲ್ಲಿ ಒನ್ನಮ್ಮನವ್ರು ಪರ್ಚೇಸ್ ಮಾಡ್ತಾರೆ. ಒನ್ನಮ್ಮಂಗೆ ಮೂರು ಜನ ಮಕ್ಕಳು. ಯಾರ್ಯಾರು ಅಂದರೆ ಗಂಗಯ್ಯ, ಹೊನ್ನಪ್ಪ, ಮರ್ಗಂಗಯ್ಯ. ಹೊನ್ನಪ್ಪನ ಫ್ಯಾಮಿಲಿ ನಾವು, ಇವ್ರು ಪುಟ್ಗಂಗಯ್ಯ. ಇವರು ಮರ್ಗಂಗಯ್ಯ ಫ್ಯಾಮಿಲಿ, ಅವ್ರು ರಾಜಶೇಖರಯ್ಯ. ಇವರು ಗಂಗಯ್ಯನ ಫ್ಯಾಮಿಲಿ ಬಂದು ಗಂಗಯ್ಯಂಗೆ ಇಲ್ಲಿ ಹೊನ್ನಮ್ಮ, ಹೊನ್ನಮ್ಮ ಟು ಇಬ್ರು ಹೆಂಡ್ತಿದ್ರು. ಹೊನ್ನಮ್ಮ ಹೆಣ್ಣು ಒಂದು ಬಂದು ಇವರು ಅವ್ರ ಮೊಮ್ಮಗ ಬಂದಿದ್ದಾರೆ. ಆ, ಹೊನ್ನಮ್ಮ ಇವರು ಹೊನ್ನಂಗಯ್ಯ, ಗಂಗಾಧರಯ್ಯ, ಮಂಜುನಾಥ, ವಂಜಾಕ್ಷಮ್ಮ. ಇವರು ಎರಡನೇ ಹೆಂಡತಿ ಮಕ್ಕಳು. ಇದಾಯ್ತಾ ಸರ್? ಪರ್ಚೇಸ್ ಮಾಡ್ತಾರೆ ಹೊನ್ನಮ್ಮವರು. ಅವರು ಅವ್ರ ಮಕ್ಳುಗಳಿಗೆ ಅನುಭವ ಇರ್ತಾರೆ. ಅರವತ್ತೇಳು, ಅರವತ್ತೆಂಟು ಪಾಣಿ, ತೊಂಬತ್ತೇಳನೇ ಸರ್ವೆ ನಂಬರು ಇದು ರೀಸರ್ವೆ ಆಗಿ ಹೊನ್ನಮ್ಮ, ಗಂಗಯ್ಯ.
ಸರಿ, ಆಯ್ತು.
ಅವ್ರ ಮೇಲೆ ನಿಂತ್ಕೊಂತೀರ, ಇದಕ್ಕೆ ನಿಂತ್ಕ
ಸ್ವಲ್ಪ ಹಿಂದೆ ನಿಂತ್ಕೊಳ್ರಿ.
ನಿಂತ್ಕೊಳ್ರಿ. ಕೈಬೆರಳು ಪಾಣಿಲು ಅಪ್ ಟು ಡೇಟ್ ಅಲ್ಲಿವರೆಗೂ ಬರುತ್ತೆ. ಆ, ಹನ್ನೊಂದು ತೊಂಬತ್ನಾಲ್ಕು ತೊಂಬತ್ತೈದರಲ್ಲಿ ಎಮ್ ಆರ್ ಆಗುತ್ತೆ, ತೊಂಬತ್ನಾಲ್ಕು ತೊಂಬತ್ತೈದರಲ್ಲಿ.
ಬೆಳೆದವ್ರು ನಾನು ನಾನಂತೂ ಪ್ರೆಸೆಂಟ್ ಇಲ್ಲಿ ಬಂದು ನೋಡಿದವನಲ್ಲ.
ಕರೆಕ್ಟಾಗಿ.
ಹಾಗಾಗಿ ತಮಗೆ ಗೊತ್ತಿಲ್ಲ.
ಸರ್.
ಆಗ್ಬೋದು.
ಈ ಬೆಳೆ ಮಾಡಿದ್ ಮಾತ್ರ ಮಂಜುನಾಥ್ ಸತ್ಯ. ಮಂಜುನಾಥ್ ಬೆಳೆ ಮಾಡಿದ್ರು, ಬೆಂಕಿ ಇಕ್ಕಿ ಹಾಳು ಮಾಡಿಸಿದ್ರು. ಅದೊಂದು ಬೆಂಕಿ ಅಲ್ಲ, ಯಾರಿಗೆ
ಈಗ ನಾನು ಕೇಳ ಗೊತ್ತಿದ್ರೆ ಇವ್ರು ರಾಜಶೇಖರ್ wanted to say something.
ಬೇಕಾದ್ರೆ ಇಲ್ಲಿ ಮುನಿಯಪ್ಪನ ಗುಡಿ
ಇಲ್ಲಿ ಸೇರ್ಸ್ರಿ.
ಅಲ್ಲ, ಬೆಳೆ ನಿಮ್ದು ನೋಡಿ, ನಿಮ್ ಬೆಳೆಗೆ
ಅಮ್ಮ, ಸರಿ.
ಮಾತಾಡ್ಬಾರ್ದು ಅಂತ ನಾವ್ ಇರೋದು.
ನಿಮ್ ನಿಮ್ ಜಮೀನದೇ.
ಮಾತಾಡ್ಬಾರ್ದು ಅಂತ ಇರೋ ಅವ್ರು ಹೇಳಿದ್ಮೇಲೆ.
ನಿಮ್ದೇ ಯಾಕ? ನಿಮ್ದೇ ಮಾಡ್ಕೊಳ್ಳಿ. ನಾವು ಅದೇನು ತೀರ್ಮಾನ ಮಾಡ್ಬಿಡ್ತಾರ? ಅಲ್ಲ, ಈಗ ರಾಗಿ ಬೆಳೆ ಹೇಳಿದ್ದು, ಈಗ ಬೆಳೆದು ಅಷ್ಟೇ ಹೇಳೋದು ನಾನು. ಬೇರೆ
ನೀವು ಬಂದಿರೋದು ಫೀಲ್ಡ್.
ಇಲ್ಲಿ ಫೀಲ್ಡ್ ರಿಪೋರ್ಟಿಗೆ ಬಂದಿರೋದು. ಅಡ್ವೊಕೇಟ್ ಬಂದು ಅಡ್ವೊಕೇಟ್ ಸ್ಟೇಟ್ಮೆಂಟ್ ಕೊಡೋದು ಎಷ್ಟು ಸರಿ ಅಂತ? ಅಲ್ಲ, ಇದು ಸರಿನಾ?
ಲಾಯರ್ ಎಲ್ಲಿ
ನಾವು ನಿಮ್ಗೆ ಹೇಳ್ತಾ ಇರೋದು, ಅವ್ರು ಕೇಳ್ತಾ ಇಲ್ಲ.
ನಾನು
ತಹಸೀಲ್ದಾರ್ ಸಾಹೇಬ್ರು ಕೇಳ್ತಾ ಇದ್ದೀನಿ, ಅಡ್ವೊಕೇಟ್ ಕೇಳ್ತಾ ಇಲ್ಲ.
ಕೇಸ್ ಹಾಕಿದ್ದಾರೆ ನಮ್ಮ ಮೇಲೆ.
ಎಲ್ಲಿ?
ಇದು ಈ ಓ ಎಸ್ ರಾಜಣ್ಣ ಜೀವಿ ಅಂತ ಬರ್ಕೊಳ್ಳಿ. ಎರಡು ಕೇಸ್ ಹಾಕಿ ನಾವು ಪಾರ್ಟಿ ಇದೀವಿ, ಮೂರು ಜನನು ಪಾರ್ಟಿ ಇದೀವಿ ಅದರಲ್ಲಿ.
ನಾನು ಕೇಳಿದ್ದಕ್ಕಷ್ಟೇ ಉತ್ತರ.
ಗೊತ್ತಿಲ್ಲ ಸರ್, ಅವರು ಎಂದೂ ಹೊಲ
ಕಂಪ್ಲೇಂಟ್ ಸ್ವಾಮಿ ಯಾರು ಕೊಡ್ಬೋದು? ಅದೇನು ದಾಖಲೆ ಬೇಕಲ್ಲ ಸರ್, ಕಂಪ್ಲೇಂಟ್ ಯಾರ ಜಮೀನು ಯಾರು.
ಇವರು ನೋಡಿ ಸ್ವಾಮಿ, ಎಸ್ ಸಿ ಇದರಲ್ಲಿ ಎಸ್ ನಲ್ಲಿ ಇವರು
ಮಾಡಿ ಪಾಪ ಇವ್ರು ಬೆಂಗಳೂರಾಗ ಅವ್ರು ಇದು ಇಲ್ಲದಾಗುತ್ತಾ? ಅವ್ರದ್ದು ಆಯ್ತು ಆಸೆ ನಾವು ಅರ್ಥ ಆಗಿದೆ. ಮಾಡ್ತಾ ಇದ್ರು, ಇವ್ರೊಬ್ರು ಮಾಡ್ತಾ ಇರ್ಲಿಲ್ಲ. ಸ್ವಲ್ಪ ಬೆಂಗಳೂರಾಗಿದ್ರು ಒಂದ್ ಎರಡು ಮೂರು ವರ್ಷದಿಂದ ತಕ್ಕೊಂಡಿದ್ದು.
ಈಗಿಲ್ಲಿ ಆ, ರಾಗಿ ಇದು ಬೆಳೆ ಇತ್ತು ಅಂತ ಹೇಳಿದ್ದಾರೆ, ಇದ್ದಿದ್ ಸತ್ಯನಾ?
ಸತ್ಯ. ಬೆಳೆ
ಬೆಳೆ ಹಾಕಿದವ್ರು ಯಾರು?
ಬೆ- ಇ- ಇವರೇ ಹಾಕಿದ್ರು ಸರ್, ಒಂದಪ್ಪ ಮಧ್ಯದವರು.
ಇರಿ, ಆಯ್ತು, ಯಾರು ಮಾತಾಡ್ತಾರೆ? ಆಯ್ತು, ಇನ್ಯಾರಿದ್ದೀರಪ್ಪ? ಬೇರೆ ಯಾರಾದ್ರೂ ಈ ಜಮೀನಿಗೆ ಸಂಬಂಧ ಪಡೆದಿರೋರು ಯಾರಾದ್ರೂ ಇದ್ದೀರಾ? ಇದ್ದೀರಾ? ನಿಮ್ಗೆ ಸುಮಾರು ವರ್ಷದಿಂದ ಈ ಜಮೀನ್ ಬಗ್ಗೆ ಗೊತ್ತಾ? ಯಾರು ಇದನ್ನು ಉಳುಮೆ ಮಾಡ್ತಿದ್ದಾರೆ?
ಪುಟ್ಟಗಂಗ ಯಾರೇ ಉಳುಮೆ ಮಾಡಿದ್ರು, ಪುಟ್ಟಗಂಗ ಯಾರೇ ರಾಗಿ ಹಾಕಿದ್ವಿ. ಅವ್ರದ್ದು ಬೇರೆಯವ್ರದ್ದು, ಇದು ರಾಜಶೇಖರದ್ದು ಅವ್ರದ್ದು ಕೆ ಡಿ ಹೋಗಿದೆ ಗಂಗಯ್ಯ ಮಂಜುನಾಥ್ ರಾಜಶೇಖರದ್ದು ಹೋಗಿಲ್ಲ. ಇದು ರಾಜಶೇಖರು, ಅದು ಗಂಗಯ್ಯಂದು.
ಈಶ್ವರಯ್ಯ ಅಂತ ಸರ್.
ಇಲ್ಲಿ ಹೇಳಮ್ಮ ನೀನು.
ಎಷ್ಟು ವರ್ಷ ನಿಮಗೆ?
ನಲ್ವತ್ತೆರಡು ಸರ್.
ಸ್ಥಳೀಯ ವಾಸಿಗಳು
ಸರ್, ಇವ್ರು ಯಾರೇ ಬಂದ್ರು ನಮ್ಮ ಮನೆ ಮುಂದೆನೆ ಗಾಡಿ ಎಲ್ಲ ಉಳ್ತಾರೆ ಅನ್ನೋದು ನಮಗೆ ಚೆನ್ನಾಗ್ ಕಾಣ್ಸುತ್ತೆ.
ನೀವ್ ಇರಿ ಅಮ್ಮ. ತಾವೇನ ಯಾವ ಊರು? ಇದೇ ಊರಾ? ಯಾವ ಗ್ರಾಮ? ತಂದೆ ಹೆಸರು?
ಚೆನ್ನಯ್ಯ.
ತಾವೇನಾಗಿದ್ದೀರಿ?
ಊರಲ್ಲಿ ರೈತರು.
ರೈತರು.
ಪಂಚಾಯತಿ ಒಳಗೆ ಸೈನ್ ಮಾಡಿದ್ದೀನಿ ಇವರಿಗೆ. ಪಂಚಾಯತಿ ಮಾಡಿಕೊಟ್ಟು
ಡಿವೈಡ್ ಮಾಡಿ. ಏ, ಯಾರು ಮಾತಾಡಂಗಿಲ್ಲ.
ಏ ಹಿಂದೆ ಹುಡುಗ
ಇವಾಗ ಸಾಹೇಬ್ರು ಒಬ್ರನ್ನೇ ಕೇಳಲ್ಲ, ನಿಮ್ ಕಡೆಯವ್ರನ್ನೂ ಕೇಳ್ತಾರೆ ಸ್ವಲ್ಪ ಅವರು.
ಯಾರು ಏನು ಹೇಳಿದ್ದೆಲ್ಲ ನಿಜ ಬಿಡಲ್ಲ, ಗೊತ್ತಾಯ್ತಾ? ನಾನು ಕೇಳ್ತಾ ಇದ್ದೀನಿ, ಹೇಳೋರು ಹೇಳ್ತಾರೆ, ಅಲ್ಲಿ ತನಕ ಸುಮ್ಮನೆ ಇರ್ಬೇಕಾದ್ರೆ ಡಿಸ್ಟರ್ಬ್ ಮಾಡಂಗಿಲ್ಲ, ಗೊತ್ತಾಯ್ತಾ? ನನ್ನ ಸರ್ಕಾರಿ ಕೆಲಸಕ್ಕೆ ನೀವು ಯಾರು ಅಡ್ಡ ಪಡಿಸಂಗಿಲ್ಲ. ನಿಮ್ಗೇನಿದೆ ನೀವು ಕೋರ್ಟಲ್ಲಿ ಹೇಳ್ಬೋದು. ನಾ- ನಿಮ್ಮ ಇದು ನಿಮ್ಮನ್ನು ಕೇಳಿದ್ದೀನಿ, ನಿಮ್ಮ ಸ್ಟೇಟ್ಮೆಂಟು ಕೊಡ್ಬೋದು, ಅದು ಸೆಕೆಂಡ್ರಿ. ನಾನೇನು ಯಾರನ್ನ ಕೇಳುವಾಗ ನೀವು ಅಡ್ಡಿ ಪಡಿಸಂಗಿಲ್ಲ.
ನಾನು ಹೇಳಿದ್ದೆ ಸುಳ್ಳು ಸಾಕ್ಷಿ.
ಆಮೇಲೆ ನೀನ್ ಕೇಳ್ತೀನಪ್ಪ, ನೀನ್ ಹೇಳು ಅವಾಗ. ಸುಮ್ಮನೆ ಇರ್ಬೇಕು ಇವಾಗ.
ನಾವು ಎಡೆಹಳ್ಳಿ ಗ್ರಾಮ ಮಂಜುನಾಥ್ ಅನ್ನೋರು. ನಾವು ನಾವು ಸುಮಾರು ಮೂವತ್ ಮೂವತ್ತೈದು ವರ್ಷ ನಮ್ಮ ಹೆಸರಲ್ಲಿ ಖಾತೆ ಪಣೆ ಇತ್ತು. ಈ ರೀಸೆಂಟ್ ಆಗಿ ಬಂದು ಪುಟ್ಟಗಂಗಯ್ಯನವರು ಅವ್ರ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ತಹಸೀಲ್ದಾರ್ ಆಗಿದ್ರು. ಈ ಎ ಸಿ ಅವ್ರನ್ನ ಅಡ್ಜಸ್ಟ್ ಮಾಡ್ಕೊಂಡು ಅವ್ರಿಗೆ ಲಂಚ ಕೊಟ್ಟು, ಮನೋಜ್ ಅಂತ ಕೇಸ್ ವರ್ಕರ್ ಇದಾರೆ, ಅವ್ರಿಗೆ ಲಂಚ ಕೊಟ್ಬಿಟ್ಟು ನಮ್ ಜ- ಯಾವುದೇ ಬಾಗ್ಪಟ್ಟಿ ಇಲ್ಲ. ಈಗ ಬ- ವಿಭಾಗ ಪಟ್ಟಿ ಅಂತ ಹೇಳಿದ್ರು, ಯಾವುದೇ ವಿಭಾಗ ಪಟ್ಟಿ ಅವ್ರ ಹೆಸರಲ್ಲಿಲ್ಲ. ಆದ್ರೂ ನಮ್ಮ ಜಮೀನನ್ನು ನಾವು ರಾಗಿ ಬೆಳೆ ಬೆಳೆದಿದ್ದೆ. ರಾಗಿ ಬೆಳೆ ಬೆಳೆದು ನಾನು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ನನ್ನ ಹೆಸರಲ್ಲಿ ಪಣಿ ಮ್ಯೂಟೇಷನ್ ಇತ್ತು. ಅವರು ಪಣಿ ನನ್ನ ಹೆಸರಲ್ಲಿತ್ತು. ಈಗ ಇದು ಮ- ಜನವರಿ ಮಾ ಈ ಮೇ ಜೂನ್ ಅಲ್ಲಿ ನನ್ನ ಹೆಸರಲ್ಲಿ ಜಮೀನಿತ್ತು. ಜೂನ್ ಇಂದ ನಿಮ್ಗೆ ಗೊತ್ತಿಲ್ಲ, ಎಲೆಕ್ಷನ್ ಬಂತು ಅಂದ್ಬಿಟ್ಟು ನಾನು ಇದನ್ನ ಹಾಕ್ತು. ನನಗೆ ಗೊತ್ತಿಲ್ಲದೇ ನಮ್ಮ ಜಮೀನು ಖಾತೆ ಪಣಿ ಮಾಡ್ಕೊಂಡು ನಾನೇ ಒಳಗೆ ಕಟಾವ್ ಮಾಡ್ಬೇಕು ಅನ್ನೋಗೆ ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಬಿಟ್ಟು ನನ್ನ ಜಮೀನು ನನ್ನ ಹೆಸರಲ್ಲಿ ಐತೆ ದಾಖಲೆ ಅಂತಂದ್ರು. ಅವಾಗ ನಾನು ನೋಡ್ಕೊಂಡು ತಿರ್ಗಾ ಡಿ ಸಿ ನಲ್ಲಿ ಹೋಗಿ ಇದು ಮಾಡಿಸಿ ಅವ್ರಿಗೆ ಕೇಸ್ ಹಾಕಿ ಅದನ್ನ ಸ್ಟೇ ತಗೊಂಡೆ. ಸ್ಟೇ ತಗೊಂಡ್ಮೇಲೆ ಸ್ಟೇ ತಗೊಂಡು ಬತ್ತಿದಂಗೆನೆ ಇವರು ತಿರ್ಗಾ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ರು. ಅದನ್ನ ಈಗ ಯಾವುದೇ ಪೊಲೀಸರು ನೋಡಪ್ಪ, ಅವನ ಹೆಸರು ಖಾತೆ ಪಣಿ ಇದೆ, ನೀನು ಯಾವುದೇ ಕಾರಣಕ್ಕೆ ಕಟಾವ್ ಮಾಡಂಗಿಲ್ಲ ಅಂತ ಪೊಲೀಸ್ ಆರಕ್ಷಕ ಪೊಲೀಸ್ ಠಾಣೆಯಲ್ಲಿ ಹೇಳಿದ್ರು. ಆಯ್ತು ಸ್ವಾಮಿ ಅಂತ ನಾನು ಅದನ್ನ ಇದ್ ಮಾಡ್ಬಿಟ್ಟು ಕೈಗೆ ಕೈ ಬಿಟ್ಟೆ ಅದನ್ನ. ಆಮೇಲೆ ಇವ್ರೇನ್ ಹೇಳ್ಬಿಟ್ರು, ತಿರ್ಗಾ ಇವರು ನಾನು ಡಿ ಸಿ ಹಾಕೊಂಡ್ಮೇಲೆ ಡಿ ಸಿ ಸಾಹೇಬ್ರ ಹತ್ರ ಹೋಗ್ಬಿಟ್ಟು ನಾನು ಇದನ್ನ ಹಾಕೊಂಡೆ. ಕೇಸ್ ಹಾಕೊಂಡ್ಮೇಲೆ ಕೇಸ್ನಲ್ಲಿ ಅವ್ರು ಡಿ ಸಿ ಸಾಹೇಬ್ರು ನೋಡಿ ಯಾರೋ ಜಮೀನ್ ಮಾಡ್ಯಾರ ವರದಿ ಕೊಡಿ ಅಂತಂದ್ರು. ವರದಿನಲ್ಲಿ ಅವರು ಅಕ್ಕಪಕ್ಕದವರೆಲ್ಲ ಕರೆಸಿ ನೋಡಿ ಸ್ವಾಮಿ ನಾನೇ ಮಾಡಿಸಿದ್ದು ಅಂತ ಹೇಳಿಸ್ದೆ. ಅವ್ರು ಜನಮಂದಿಗರು ಎಲ್ಲ ಬಂದ್ಬಿಟ್ಟು ಅವ್ರ ಕಡೆಗೆ ಬಂದ್ಬಿಟ್ಟು ಎಲ್ಲ ಇವ್ರು ಇವರೇ ಅವರು ಸುಮ್ಮನೆ ಇದಾಗಿ ಆ ಅಕ್ರಮವಾಗಿ ಬಂದ್ಬಿಟ್ಟು ಎಲ್ಲ ನನಗೆ ವಿರುದ್ಧವಾಗಿ ಆ, ಜನವಂದಿಗರ ಕಡೆ ಹೇಳ್ಬಿಟ್ಟು ಅವ್ರ ಕಡೆ ಅವರೇ ಮಾಡಿದ್ದು ಅಂತ ಹೇಳಿ ಜನವಂದಿಗರು ನಮ್ಮೂರ ವೈರ್ಮಡಿಯ ಅವರು ವೈರ್ಮಡಿಯಂಗೂ ಇದಕ್ಕೂ ಸಂಬಂಧನೇ. ತಹಸೀಲ್ದಾರು ಈಗ ನಮ್ಮ ಮಾಜೂರ್ ತಂಡ ಅವ್ರಿಗೆ ಗೊತ್ತಿಲ್ಲ ಸ್ವಾಮಿ. ಅವ್ರು ಯಾರು ಏನ್ ಹೇಳಿದ್ರು ಅವ್ರು ಸ್ವಾಮಿ ನಿಮ್ದು ಹೇಳಿ ನಿಮ್ದು ಹೇಳಿ ಅಂತ ಬರ್ಸ್ಕೊಂಡು ಹೋಗ್ತಾರೆ. ಅವರೆಲ್ಲ ಇವರು ದೊಡ್ಡ ದೊಡ್ಡವ್ರನ್ನ ಕಡೆ ಒಂದು ನಮ್ ಜಮೀನು ಬೆಳೆ ರಾಗಿ ಬೆಳೆ ಬೆಳೆದಿದ್ದೆ ನಾನು.
ಅಲ್ಲ, ಇವಾಗ ತಹಶೀಲ್ದಾರ್ ಏನ್ಕೋಸ್ಕರ?
ನಾನು ಡಿ ಸಿ ಇದನ್ನ ಹಾಕಿದೆ, ತಹಸೀಲ್ದಾರ್ಗೆ ಮ- ವರದಿ ಕೊಡಕ್ ಹೇಳಿ ಅಂತ ರಿಪೋರ್ಟ್ ಹಾಕಿ ಅಂತ ಅವ್ರಿಗೆ ಡಿ ಸಿ ಅವ್ರಿಗೆ ಮನವಿ ಮಾಡ್ಕೊಂಡೆ. ಅವ್ರು ತಹಸೀಲ್ದಾರ್ಗೆ ಲೆಟರ್ ಬರ್ದಿದ್ರು. ತಹಸೀಲ್ದಾರ್ ಇದನ್ನ ಎಂಕ್ವೈರಿ ಮಾಡಕ್ ಬಂದ್ರು, ಪ- ವರದಿ ರಿಪೋರ್ಟ್ ಸ್ವಾಮಿ.
ಇವಾಗ ತಹಶೀಲ್ದಾರ್
ಹೌದು ಸ್ವಾಮಿ, ಹೌದು ಸ್ವಾಮಿ, ಹಂಗ್ ನಡೀತು ಸ್ವಾಮಿ. ಆದ್ರೂ ಸ್ವಾಮಿ ನನಗೆ ನಾನು ರಾಗಿ ಬೆಳೆ ಬೆಳೆದ ಸ್ವಾಮಿ, ಅವರು ಜನವಂದಿಗರು ಅವ್ರ ಕಡೆ ಹೇಳ್ತಾ ಇದ್ದಾರೆ ಸ್ವಾಮಿ, ನಾವು ಬೆಳೆದಿದ್ದಾನೆ ಅಂದ್ಬಿಟ್ಟು. ಅವರು ಅವ್ರು ಏನ್ ರಾಗಿನೇ ಬೆಳೆದಿಲ್ಲ, ಅವ್ರು ಯಾರೋ ತೂರು ಗಿಡ ಹಾಕಿರೋದು ಬಂದು ಈಗ ಹೇಳ್ತಾರೆ ಸ್ವಾಮಿ ಅಂತ. ಅಲ್ಲೇ ಮೂರು ವರ್ಷ ಆಯ್ತು.
ತಹಶೀಲ್ದಾರ್ ವರದಿ ತಗೊಂಡು ಹೋಗಿದ್ದಾರೆ.
ಹ್ಮ್, ಹೋಗಿದ್ದಾರೆ ಸ್ವಾಮಿ. ತುಗುರಿ ಗಿಡದವರೆಲ್ಲ ಬಂದು ಯಾರ್ಯಾರೋ ಯಾವಾಗ್ಲೂ ಬೆಳೆದಿರೋದೆಲ್ಲ ಇವತ್ತು ಈಗ ಬೆಳೆದ ನೋಡ್ದೆ ಅಂತ ಹೇಳ್ತಾರೆ ಸ್ವಾಮಿ. ಆತರ ಮಾಡಿ ಲಾಯರ್ ಅವ್ರಿಗೂ ಇದಕ್ಕೂ ಸಂಬಂಧ ಇಲ್ಲ ಸ್ವಾಮಿ, ಅಡ್ವೊಕೇಟ್ಗೂ ಇದಕ್ಕೂ ಸಂಬಂಧ ಇಲ್ಲ ಸ್ವಾಮಿ. ಅವ್ರ ಯಾರೋ ಕೃಷ್ಣ ಲಾಯರ್ ಅಂತ ನಮ್ಗೆ ಅಪೋಸಿಟ್ ಆಗಿದ್ದಾರೆ. ಅವ್ರು ನಮ್ ಲಾಯರ್ ಕರ್ಸ್ಬ ಸ್ವಾಮಿ, ನಾವು ಹಿಂಗ್ ಮಾಡ್ತೀವಿ ಅಂದ್ರೆ ಲಾಯರ್ಗೂ ಇದಕ್ಕೂ ರೈತರು ಹೋಗಿ ವರದಿ ಒಬ್ಬ ಯಾ- ಯಾ- ಅದು ಗೊತ್ತಿಲ್ಲ ಸ್ವಾಮಿ.
ಇವಾಗ ಬೆಳೆಗ್ ಬೆಂಕಿ ಹಚ್ಚಿ
ಯಾರೋ ಇವ್ರ ಅಮಾಯಕರು.
ಅವ್ರು ಹೇಳ್ತಾ ಇದ್ದಾರೆ ಪುಟ್ಟದು ಅಂತ.
ನಾವು ಅವ್ರ ಕಡೆ ಇದ್ರು ಅಂತ ಹೇಳ್ತೀವಿ ಸ್ವಾಮಿ, ನಾವು ಅವರೇ ಹಚ್ಚಿರೋ ಅಂತ ಸ್ವಾಮಿ ಹೇಳ್ತೀವಿ ಸ್ವಾಮಿ.
ಅಲ್ಲ, ಹೇಳೋದು ವಾದ ವಿವಾದ ಬಿಡಿ, ನೀವು ಹಚ್ಚಿದ್ದೀರಾ ಇಲ್ವಾ?
ಹಾ, ಇಲ್ಲ, ಯಾರೋ ಇದನ್ನ ಕಿಡಿಗೇಡಿಗಳು ಹಚ್ಚಿಬಿಟ್ಟಿದಾರೆ ಸ್ವಾಮಿ ಬೆಂಕಿನ.
ಇವಾಗ ಏನಾಗ್ಬೇಕಂತ ಒತ್ತಾಯ ಮಾಡ್ತೀರಾ?
ನಮಗೆ ಪರಿಹಾರ ಇಲ್ಲ ಸ್ವಾಮಿ. ನಾನು ರಾಗಿ ಹೊಲ ಮಾಡಿದೀನಿ, ನನ್ಗೆ ನನ್ನಂತೆ ಆಗ್ಬೇಕು ಸ್ವಾಮಿ. ಆ ತರ ಹಂಗೆ ಪರಿಹಾರ ಕೊಡ್ಬೇಕು, ಸರ್ಕಾರ ನಮ್ಗೆ ಸ್ಪಂದಿಸ್ಬೇಕು.
ಪರಿಹಾರ ಕೊಡ್ಬೇಕು.
ಆ ಪುಟ್ಟ ಏನೋದು ಯಾವುದೇ ರಾಗಿ ಬೆಳೀತಾ ಇಲ್ಲ ಸ್ವಾಮಿ, ಎಲ್ಲೂ ಏನು ಬೆಳೆ ಬೆಳೆದಿಲ್ಲ ಸ್ವಾಮಿ. ಎಲ್ಲಾ ಕಡೆ ಜಮೀನು ಅದಾನೆ, ಎಲ್ಲ ಅಕ್ರಮ ಮಾಡಿ ಜಮೀನ್ ಮಾಡಿದಾನೆ ಎಲ್ಲ ಸ್ವಾಮಿ. ಆ ತರ ಹಂಗೆ ಬಂದೆಲ್ಲ ಅವ್ನ ಜಮೀನೆಲ್ಲ ಸರ್ವೆ ನಂಬರ್ ಎಲ್ಲ ಹೇಳ್ತೀನಿ, ಅವ್ರು ಬಂದು ಎಂಕ್ವೈರಿ ಮಾಡಿ. ಮಂಜುನಾಥ್ ಸ್ವಾಮಿ ನನ್ನ ಹೆಸರು, ಎಡೇಳಿ ಸ್ವಾಮಿ. ಆ ತರ ಪುಟ್ಟ ನನ್ಗೆ ಅನ್ಯಾಯ ಮಾಡಿ.
ಬಂದಿರುವಂತ ಜಾಗ ಇಲ್ಲಿದೆ. ಆ ನಾನ್ ಬುದ್ಧಿ ಕಂಡಾಗಿಂದ ಇವರು ಅನುಭವದಲ್ಲಿದ್ದಾರೆ, ಬೆಳೆ ಬೆಳೀತಿದ್ರು. ಈ ವರ್ಷನೂ ಸಹ ನಮ್ಮ ಚಿಕ್ಕಪ್ಪರ ಜೊತೆ ಇದ್ ಮಾಡ್ಕೊಂಡು ಅಣ್ತಮ್ದಿರೋ ಜಾಗ, ಇವ್ರ ಹೆಸರಲ್ಲಿರೋ ಜಾಗ, ಮತ್ತೆ ಇವರು ಒಟ್ಟಿಗೆ ಬೆಳೆ ಬೆಳೆದಿದ್ದಾರೆ. ಹೊಲ ಉಳ್ಸಾಗಿಂದ ನಾನು ನೋಡಿದೀನಿ. ಮತ್ತೆ ಇವ್ರು ಬಂದಿರೋ ಫಸ್ಲಿಗೆ ಬಂದು ಮತ್ತೆ ಅವ್ರು ಬಂದು ಫೋಟೋ ತೆಗ್ದಿದ್ದಾರೆ. ಅದ್ ಯಾವ ಮಟ್ಟಿಗೆ ಸರಿ ಗೊತ್ತಿಲ್ಲ.
ಅವ್ರು ಕೂಡ ತೊಗರಿ
ಗಿಗ್ರಿ ಹಾಕಿದ್ದಾರೆ, ಬಟ್ ಪುರಾವೆ ಏನು ಇಲ್ಲ ಇಲ್ಲಿ, ಪುರಾವೆ ಏನು ಇಲ್ಲ, ಏನು ಹಾಕಿಲ್ಲ ಸರ್, ಏನು ಇಲ್ಲ.
ಹಾಕಿದ್ರ ಏನಾದ್ರು? ಏನು ಹಾಕಿಲ್ಲ, ಅದು ಸುಮ್ ಸುಳ್ಳು ಹೇಳ್ತಾ ಮಾತ್ರ.
ಹೌದು. ಮತ್ತೆ ಇನ್ನೊಂದು, ಇಲ್ಲಿ ಮುನಿಯಪ್ಪನ್ ಮಾಡ್ತಾರೆ ಬಂದು ಪೂಜೆ, ಪ್ರತಿ ವರ್ಷ ಪೂಜೆ ಮಾಡ್ಕೊಂಡು ನಾವು ಹೋಗಿದ್ದೀವಿ. ಹೋದ ವರ್ಷ ಬಂದು ನಾನು ಬಿಟ್ಟೋಗಿದ್ದೀನಿ, ಪೂಜೆ ಮಾಡಿದ್ದಾರೆ ಅವರು ನಮ್ ಚಿಕ್ಕಮ್ಮವ್ರು. ಮತ್ತೆ ಅವ್ರ ಹೆಸರಲ್ಲಿ ಈ ಲಾಸ್ಟ್ ಇಯರ್ ಇದ್ದಾಗ ಜಮೀನು ಅವ್ರ ಹೆಸರು ಪಾಣಿ ಇತ್ತು. ಈಗ ನೋಡ್ರೆ ಎಲ್ಲಾ ಪಾಣಿಗಳು ಚೇಂಜ್ ಆಗಿದೆ. ಮತ್ತೆ ಇವ್ರು ಇನ್ನೊಬ್ರಿಗೆ ಮಾರಾಟಕ್ಕೆ ಮಾಡ್ಬೇಕು ಅನ್ನೋ ಟೈಮಲ್ಲಿ ಅಗ್ರಿಮೆಂಟ್ ಮಾಡ್ಸಿದ್ದಾರೆ. ಅದೇ ಅವ್ರಿಗೆ ಹುಟ್ಟಿರೋಂಥ ಮಕ್ಳು.
ಎಷ್ಟು ದಿವಸದಿಂದ ಇದೆಲ್ಲ ನಡೆದಿದೆ ಚೇಂಜ್ ಆಗಿ?
ಆಗ್ಲೇ ಐದಾರು ವರ್ಷ,
ಇದ
ಒಂದ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲ.
ಒಂದು ಎರಡು ಮೂರು ತಿಂಗಳು, ಐದಾರು ತಿಂಗಳು, ಐದಾರು ತಿಂಗಳಿಂದ
ಎರಡ್ ಮೂರ್ ತಿಂಗಳಿಂದ ಈಚೆಗೆ ಸ್ವಾಮಿ, ಒಂದ್ ಐದಾರು ತಿಂಗಳು ಮೇ ಬಿ ಒಂದ.
ಸರ್, ಇದೆಲ್ಲ ಅಕ್ರಮವಾಗಿ ಮಾಡಿಸ್ಕೊಂಡಿದ್ದಾರೆ.
ಅಕ್ರಮ ಮಾಡ್ತಾರೆ.
ಹೌದು ಸ್ವಾಮಿ, ಅಕ್ರಮವಾಗಿ ಇವ್ರು ಅಗ್ರಿಮೆಂಟ್ ಹಾಕಿರೋ ಸೇಲ್ಗಿಟ್ಟಂತ ಅಗ್ರಿಮೆಂಟ್ಗೆ ಅವ್ರ ಮಕ್ಳುಗಳು ಸಹ ಸಹಿ ಸಿಗ್ನೇಚರ್ ಹಾಕಿದ್ದಾರೆ.
ಇವಾಗ ಬೆಳೆ ಬೆಳೆದಿದ್ದವ್ರು ಯಾರು ಸರ್?
ಮಂಜುನಾಥ್ ಸ್ವಾಮಿ, ಮಂಜುನಾಥ್ ಮತ್ತೆ ಭ್ರಮರಾಂಬಿಕೆ ಇಬ್ರು ಅನ್ಯೋನ್ಯತೆಯಿಂದ ಬೆಳೆ ಬೆಳೆದಿದ್ರು. ಬೆಳೆ ಹುಲ್ಲು ಅವ್ರು ತಗೊಳೋರು, ರಾಗಿ ಕೊಡೋರು. ಇವ್ರಿಗ ಇದೇ ಇಷ್ಟೇ ಇರೋದು ಜಮೀನು.
ಏನ್ಕೋಸ್ಕರ ಈ ಒಂದು ಬೆಂಕಿ ಹಚ್ಚಿದ್ದಾರೆ ಅಂತ ಎಷ್ಟು ದಿನ
ಬೆಂಕಿ ಅಕಾಲಿಕವಾಗಿ ಯಾರಿಗೂ ಗೊತ್ತಿಲ್ಲ, ಇವ್ರಿಗೂ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ. ಇವ್ರು ಆದಾಗ ಇವ್ರು ಬೆಳ್ದಿರೋ ಬೆಳೆಗೆ ಇವ್ರು ಯಾಕೆ ಸ್ವಾಮಿ ಬೆಳೆ ಇಕ್ತಾರೆ? ಅನ್ನಕ್ಕ ಇನ್ನೇನ್ ತಿನ್ನಕ್
ಇನ್ನ
ತಿನ್ನಕ್ಕೆ ಯಾರು ಬೆಂಕಿ
ಕೈಗೆ ಬಂದಿರೋ ತುತ್ನ ಯಾರಾದ್ರೂ.
ಇವತ್ತು ತಹಶೀಲ್ದಾರ್ ಬಂದಿದ್ರು, ಏನ್ ಹೇಳಿದ್ರು ಸರ್?
ಸರ್ ತಹಶೀಲ್ದಾರು ಬಂದಿರೋದು ಅದೇ ಈ ಬೆಳೆದು ಒಂದು ಏನದು ಮಾಜೂರ್ ಮಂದ ನಾಲ್ಕು ಜನ ಸ್ಟೇ ಹೇಳಿಕೆ ತಗೊಂಡಿದ್ದಾರೆ, ನಮ್ ಕಡೆಯಿಂದ ಹೇಳಿಕೆ ತಗೊಂಡಿದ್ದಾರೆ.
ವರದಿ ಕೊಡ, ವರದಿ ಹೇಳ್ತಿದ್ದಾರೆ. ಅವ್ರ ಕಡೆ ಹೇಳೋದೆಲ್ಲ ಸುಳ್ಳು,
ಅವ್ರ ಕಡೆಯಿಂದ ಹೇಳಿರೋದೆಲ್ಲ ಸುಳ್ಳು.
ಸುಳ್ಳು.
ಬರೀ ಬೇಕಾದ್ರೆ.
ನನ್ನ ಹೆಸರು ಶಂಕರ್ ಅಂತ ಸರ್.